ದಿನಾಂಕ ಇಪ್ಪತ್ತೆಂಟು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಸರಿತಾ ಅನ್ನೋರು ಚಿಕ್ಕಗೌಡನಹಳ್ಳಿ ಗ್ರಾಮ, ಮಳವಳ್ಳಿ ತಾಲೂಕಿನಲ್ಲಿ ಸಂಜೆ ಸುಮಾರು ಆರು ಹದಿನೈದಕ್ಕೆ ವಾಕ್ ಮಾಡಬೇಕಾದ್ರೆ ಯಾರೋ ಒಬ್ಬ ದುಷ್ಕರ್ಮಿಗಳು ಹಿಂದೆ ಬದಿಯಿಂದ ಬಂದು ಅವ್ರದ್ದು ಎರಡು ಎಳೆ ಚೈನ್ ಸ್ನ್ಯಾಚ್ ಮಾಡಿರ್ತಾರೆ. ಅದು ಸುಮಾರು ಇಪ್ಪತ್ತೈದು ಗ್ರಾಮ್ ಇರುತ್ತೆ ಅಂತ ಹೇಳಿ ಅವರು ಒಂದು ಫಿರ್ಯಾದನ್ನು ನೀಡಿರ್ತಾರೆ. ಇದಕ್ಕೆ ಸಂಬಂಧಿಸಿದಂತೆ ಕಿರುಗಾವಲು ಪೊಲೀಸ್ ಠಾಣೆಯಲ್ಲಿ ಮೊಕದ್ದಮೆ number sixty one oblique twenty five ಕಲಂ three nought nine sub clause four B N S ಅಲ್ಲಿ ಪ್ರಕರಣವನ್ನು ದಾಖಲು ಮಾಡಿಕೊಂಡು ಇದಕ್ಕೆ ತಂಡವನ್ನು ರಚಿಸಲಾಗಿರುತ್ತದೆ. ಇದು ಅಡಿಷನಲ್ ಎಸ್ ಪಿ ತಿಮ್ಮಯ್ಯ ಹಾಗೂ ಗಂಗಾಧರ್ ಸ್ವಾಮಿಯವರನ್ನ ಒಳಗೊಂಡಂತೆ D S P Yashwant Kumar, C P I Sridhar, P S I Ravikumar, ಸಿಬ್ಬಂದಿಗಳಾದ ರಿಯಾಜ್ ಪಾಷಾ, ಪ್ರಭು ಸ್ವಾಮಿ, ಲೋಕೇಶು, ರವಿಕಿರಣ್, ಕಾನ್ಸ್ಟೇಬಲ್ಸ್ಗಳಾದ ಸಿದ್ದರಾಜು, ಶ್ರೀನಿವಾಸ್, ಮಧುಕಿರಣ್, ಶಿವಕುಮಾರ್, ರಫೀಕ್, ನದಾಫ್, ನಾಗೇಶ್, ಬಸವರಾಜು, ಮಹಾದೇವಸ್ವಾಮಿ ಮತ್ತು ನಾಗರಾಜ್ ರವರನ್ನು ಒಳಗೊಂಡಂತೆ ತಂಡವನ್ನು ರಚಿಸಲಾಗಿದ್ದು, ಇವರು ಆರೋಪಿಗಳಾದ ಸದ್ದಾಂ ಹುಸೇನ್ ಹಾಗೂ ಸೈಯದ್ ಅಯೂಬ್ ಇವರಿಬ್ಬರು ಮೈಸೂರಿನ ಮೈಸೂರಿನವರಾಗಿರ್ತಾರೆ. ಇವರನ್ನು ದಸ್ತಗಿರಿ ಮಾಡಿ ವಿಚಾರಣೆ ಮಾಡಿದಾಗ ತಿಳಿದು ಬರುತ್ತೆ, ಇವರು ಈಗಾಗಲೇ ಕಿರುಗಾವಲು ಪೊಲೀಸ್ ಠಾಣೆ ಸಿಕ್ಸ್ಟಿ ಒನ್ ಆಬ್ಲಿಕ್ ಟ್ವೆಂಟಿ ಫೈಯಲ್ಲಿ ಒಂದು ಚೈನ್ ಸ್ನ್ಯಾಚಿಂಗ್ ಮಾಡಿರ್ತಾರೆ ಮತ್ತು ಕಿರುಗಾವಲು ಪೊಲೀಸ್ ಠಾಣೆಯಲ್ಲಿ eighty eight oblique twenty five ಮತ್ತು ಇನ್ನೊಂದು one nought nine oblique twenty ಫೈಯಲ್ಲಿ H B T day ಮಾಡಿರ್ತಾರೆ. ಮತ್ತು ನಾಗಮಂಗಲ ಠಾಣೆಯಲ್ಲಿ ಒಂದು one thirty two oblique twenty five H B T night, Malavalli ಗ್ರಾಮಾಂತರ ತಾ ಠಾಣೆಯಲ್ಲಿ ಹೆಚ್ ಬಿ ಟಿ ನೈಟ್ ಮಾಡಿರ್ತಾರೆ ಎರಡು ಪ್ರಕರಣಗಳು. ಮತ್ತು ಮೈಸೂರು ಸಿಟಿ ವಿಜಯನಗರ ಠಾಣೆಯಲ್ಲಿ ಒಂದು ಚೈನ್ ಸ್ನ್ಯಾಚಿಂಗು, ದಾವಣಗೆರೆ ವಿದ್ಯಾನಗರದಲ್ಲಿ ಒಂದು ಚೈನ್ ಸ್ನ್ಯಾಚಿಂಗ್ ಮಾಡಿರ್ತಾರೆ ಅಂತ ತಿಳಿದು ಬರುತ್ತೆ. ಒಟ್ಟಾರೆಯಾಗಿ ಇನ್ನೂರ ಮೂವತ್ತು ಗ್ರಾಮ್ ಚಿನ್ನ ಮತ್ತು ನೂರ ಎಪ್ಪತ್ತೆಂಟು ಗ್ರಾಮ್ ಬೆಳ್ಳಿಯನ್ನು ಇವರಿಂದ ವಶಪಡಿಸಿಕೊಳ್ಳಲಾಗಿದೆ. ಒಟ್ಟು ಅಂದಾಜು ಮೂವತ್ತೊಂದು ಲಕ್ಷ ತೊಂಬತ್ತೆಂಟು ಸಾವಿರ ವರ್ತ್ ಪ್ರಾಪರ್ಟಿನ ನಾವು ಸೀಸ್ ಮಾಡಿರ್ತೀವಿ. ಈಗಾಗಲೇ ಇವರು ಅಕ್ಯೂಸ್ಡ್ ಆರೋಪಿ ಒಂದು ಸದ್ದಾಂ ಹುಸೇನ್ ರವರು ಮೈಸೂರಿನಲ್ಲಿ ಒಂದು ಹಲ್ಲೆ ಪ್ರಕರಣದಲ್ಲಿ ಭಾಗಿಯಾಗಿರ್ತಾರೆ ಅಂತ ತಿಳಿದು ಬಂದಿದೆ. ಹಾಗೆ ಆರೋಪಿ ಎರಡು ಸದ್ದಾಂ ಅಯೂಬ್ ರವರು ಶಿವಮೊಗ್ಗ, ಮೈಸೂರು, ಮಂಡ್ಯ, ಚಾಮರಾಜನಗರ ಜಿಲ್ಲೆಯಲ್ಲಿ ಸುಮಾರು ಮೂವತ್ತೆಂಟು ಕಳ್ಳತನ ಪ್ರಕರಣದಲ್ಲಿ ಭಾಗಿಯಾಗಿದ್ದು, ಇವರು ದಿನಾಂಕ ಹದಿನಾರು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಜೈಲಿನಿಂದ ರಿಲೀಸ್ ಆಗಿರ್ತಾರೆ. ರಿಲೀಸ್ ಆದ ನಂತರ ಇವೆಲ್ಲ ಒಂದು ಪ್ರಕರಣಗಳನ್ನ ಮಾಡಿರ್ತಾರೆ ಅಂತ ತಿಳಿದು ಬಂದಿದೆ. ಇವರನ್ನ ಮೈಸೂರಲ್ಲಿ ದಸ್ತಗಿರಿ ಮಾಡಲಾಗಿದೆ.
ಮೇಡಮ್, ಜಿಲ್ಲೆಯಲ್ಲಿ ಇತ್ತೀಚೆಗೆ ಮನೆಗಳ್ಳತನ ಮತ್ತು ಸರಗಳ್ಳತನ ಜಾಸ್ತಿ ಆಗ್ತಿದೆ ಮೇಡಮ್, ವಿಪರೀತ.
ಪೊಲೀಸ್ ಇಲಾಖೆ ಯಾವ ತರ ಕ್ರಮ ತಗೊಂಡಿದೆ ಒಂದು ನಿಮಿಷ, ಒಂದು ನಿಮಿಷ.
ಇದು ಕೇಳಿ ಸರ್, ಮುಗಿದ್ಮೇಲೆ ಕೇಳಿ ಅಣ್ಣ.
ಹೇಳಿ ಹೇಳಿ.
ಹಾಂ, ಮಾಡಿ ಮೇಡಮ್.
ಮೇಡಮ್, ಇದು ಎರಡ್ ಸಾವಿರದ ಇಪ್ಪತ್ತೈದರಲ್ಲೇ ಎಂಟು ಪ್ರಕರಣ ಇದೆ ಮೇಡಮ್ ಇವ್ರ ಮೇಲೆ.
ಮೇಡಮ್,
ಹೌದು
ಅಂದ್ರೆ ಮ- ಬೇರೆ ಬೇರೆ ಇದರಲ್ಲಿ ದಾವಣಗೆರೆ, ಮೈಸೂರು, ಚಿಕ್ಕಮಗಳೂರು ಈ ಕಡೆ ಎಲ್ಲ ಯಾವ ತರ ಮಾಡಿದ್ರು?
ಹೌದು ಹೌದು.
ಒಬ್ಬನೇ ಮಾಡಿದ್ರೆ ಹೇಗೆ ಅಂತ?
ಇಲ್ಲ, ಇಬ್ಬರು ಇದ್ದಾರೆ.
ಹಾ.
ಇವರಿಬ್ಬರು ಏನಿದ್ದಾರೆ, ಇಬ್ಬರು ಮೈಸೂರಿನವರೇ ಆಗಿದ್ದರಿಂದ ಇವರಿಬ್ಬರು ಸೇರಿ ಮಾಡಿರ್ತಾರೆ.
ಅಂದ್ರೆ ಮೇಡಮ್, ಈ ಮೂವತ್ತೆಂಟು ಪ್ರಕರಣ ಅಂತಂದ್ರೆ ಆ, ಅಂದ್ರೆ ಚಾಮರಾಜನಗರ ಜಿಲ್ಲೆಯಲ್ಲಿ ಇದ್ದೇ ಮಾಡಿರುವಂತದ್ದ ಯಾವಾಗ ಮೇಡಮ್ ಅಂತ?
ಇಲ್ಲ, ದಸ್ತಗಿರಿ ಅಂದರೆ ಅವ್ರು ಆಲ್ರೆಡಿ ಟೋಟಲಿ ಮೂವತ್ತೆಂಟು ಪ್ರಕರಣ ಇದೆ ಅವ್ರ ಮೇಲೆ. ಅವರು ಲಾಸ್ಟ್ ಸೆವೆಂತ್ ಮಂತಲ್ಲಿ ಸಿಕ್ಸ್ಟೀನ್ ಸೆವೆನಲ್ಲಿ ಜೈಲಿಂದ ರಿಲೀಸ್ ಆದಮೇಲೆ ಈ ಎಂಟು ಪ್ರಕರಣಗಳು ಮಾಡಿರ್ತಾರೆ ಅಂತ ತಿಳಿದು ಬಂದಿದೆ.
ಬಸ್ ಸ್ಟ್ಯಾಂಡ್ ನಲ್ಲಿ ಸರಗಳ್ಳತನ ಮಾಡ್ತಿದ್ದ ಗುಂಪು ಇವ್ರಿಗೆಲ್ಲ ಸಂಬಂಧ ಏನಾರ ಇದೆಯಾ ಮೇಡಮ್?
ಇಲ್ಲ, ಈಗ ಈಗ ಮೊದಲನೇದಾಗಿ ಇಷ್ಟು ನಮಗೆ ಗೊತ್ತಾಗಿದೆ. ಇನ್ನೂ ತನಿಖೆ ಮಾಡಿ ಅದರಿಂದ ತಿಳಿಬೇಕಾಗಿದೆ ಬೇರೆ ಯಾವ್ದಾದ್ರು ಪ್ರಕರಣದಲ್ಲಿ ಭಾಗಿಯಾಗಿದ್ದಾರಾ ಅಂತ.
ಇವ್ರ ಇವ್ರ ಆರೋಪಿಗಳ ಹಿನ್ನೆಲೆ ಏನು ಮೇಡಮ್? ಏನ್ ಮಾಡ್ತಿದ್ರು? ಇದೇ ಕೆಲಸನ ಏನು?
ಆ್ಯಕ್ಚುಲಿ ಅವರು ಕೂಲಿ ಕೆಲಸ ಅಂತ ಹೇಳ್ಕೊಂಡಿದ್ದಾರೆ, ಬಟ್ ಈ ಒಂದು ಇದರಲ್ಲಿ ಅಫೆನ್ಸಲ್ಲಿ ಇವರು ತೊಡಗಿರ್ತಾರೆ.
ಅಂದ್ರೆ ಏನ್ ಮೋಟಿವ್ ಮೇಡಮ್ ಇವ್ರಿಗೆ ಇದು?
ಅಂದ್ರೆ ಮೇಡಮ್, ಕಳ್ಳತನ ಪ್ರಕರಣ ಬರೀ ಸರಾಭರಣ ಪ್ರಕರಣ ಬೇರೆ ಬೇರೆ?
ಎರಡು ಥರ ಇದೆ ಇವ್ರದ್ದು ಎಮ್ಮೋ. ಒಂದು ಸರಗಳತನ ಅಂದರೆ ಚೈನ್ ಸ್ನ್ಯಾಚಿಂಗ್ ಮಾಡುವಂಥದ್ದು ಒಂದು, ಇನ್ನೊಂದು ಯಾವ್ದಾದ್ರು ಲಾಕ್ಡೌನ್ಸ್ ಇದ್ದರೆ ಹೆಚ್ ಬಿ ಟಿ ಮಾಡುವಂಥದ್ದು ಆ ಥರನೂ ಇದೆ. ಡೇ ಹೆಚ್ ಬಿ ಟಿನೂ ಮಾಡಿದ್ದಾರೆ, ನೈಟ್ ಹೆಚ್ ಬಿ ಟಿ ಸಹ ಮಾಡಿರ್ತಾರೆ.
ಕಳ್ತನದ ಕೇಸ್ ಬಿಟ್ರೆ ಬೇರೆ ಬೇರೆ ಯಾವ್ದೋ ಪ್ರಕರಣ ದಾಖಲಾಗಿದೆ?
ಬೇರೆ ಯಾವುದು ಪ್ರಕರಣಗಳಿಲ್ಲ.
ಅಂದ್ರೆ ಇವ್ರು ಬಲ್ತಪ್ಪ
ಒಂದು ಹಲ್ಲೆ ಪ್ರಕರಣ ಇದೆ, ಯಾರೋ ಆರೋಪಿ ಒಂದಿದ್ದಾರೆ, ಅವ್ರದ್ದು ವಿರುದ್ಧವಾಗಿ ಮೈಸೂರಿನಲ್ಲಿ ಒಂದು ಹಲ್ಲೆ ಪ್ರಕರಣ ಸಹ ದಾಖಲಾಗಿದೆ.
ಈ ಕಳ್ತನ ಮಾಡಿದ್ದ ಒಡವೆಗಳನ್ನ ಮೇಡಮ್ ಎಲ್ಲಿ ಇಟ್ಟಿದ್ರು? ಅಂದ್ರೆ ರಿಕವರಿ ಮಾಡಿರುವಂತದ್ದ ಏನು ಅಂತ, ಅವ್ರ ಹತ್ರನೇ ಇತ್ತ ಏನು?
ಇದು ರಿಕವರಿ ಮಾಡಿರೋದು.
ಅಂದ್ರೆ ಇಲ್ಲ, ಖಾಸಗಿ ಇದ್ರಲ್ಲಿ ಅಂದ್ರೆ ಅಡ ಇಟ್ಟಿದ್ರ ಏನು ಅಂತ ಮೇಡಮ್?
ಎಲ್ಲಾರು ಅಡ ಇಟ್ಟಿದ್ರೆ ಮೇಡಮ್?
ಕೆಲವೆಲ್ಲ ಪ್ಲೆಡ್ಜ್ ಮಾಡಿದರು, ಮಾಡಿದ್ರು ಪ್ಲೆಡ್ಜ್ ಮಾಡಿದರು.
ಇವ್ರ ಮೋಟಿವ್ ಏನು ಮೇಡಮ್? ಏನಾರ ಕಳ್ತನ ಮಾಡಿ ಬೆ- ಏನಾರ ಜೂಜಾಡೋದು ಆ ರೀತಿ ಏನಾರ ಮಾಡ್ತಾ ಇದ್ರ ಏನು ಅಂತ ಮೇಡಮ್?
ಹಾಂ, ಅವರು ಲೈವ್ಲಿಹುಡ್ಗೆ ಅವರು ಏನಿದೆ ಅವ್ರದ್ದು ಶೋಕಿಗೆ ಆ ಥರದ ಕಳ್ತನ ಮಾಡಿದರು.
ಮದುವೆ ಆಗಿಲ್ಲ ಮೇಡಮ್, ಏನಿಲ್ಲ?
ಮತ್ತೆ ಮದುವೆ ಆಗಿದೆ,
ಆಗಿದೆ ಆಗಿದೆ ಮೇಡಮ್, ಇಬ್ರಿಗೂ ಆಗಿದೆ.
ಸೋಕಿಗಾಗಿ ಇಟ್ಕೊಂಡದ.
ನಾವು ಸಾಮಾನ್ಯವಾಗಿ ಕಿರ್ಗಾವಲು, ಮಳವಳ್ಳಿ, ಕೆ ಎಂ ದೊಡ್ಡಿ ಪ್ರಾಂತ್ಯದಲ್ಲೇ ಜಾಸ್ತಿ ಕಳ್ತನದ ಒಂದು ಎಲ್ಲ ಬಹಿರಂಗ ಆಗ್ತಾ ಇದೆ. ಬೇರೆಲ್ಲೂ ಆಗ್ತಾ ಇಲ್ಲ ಮಂಡ್ಯ ಜಿಲ್ಲೆಯಲ್ಲಿ.
ಆಗೋದು ಬೇಡ.
ಅಲ್ಲ ಅಲ್ಲ, ಪತ್ತೆ ಪತ್ತೆ ಪ್ರಕರಣ
ಅಲ್ಲ, ಆ ಥರ
ಪತ್ತೆನಾ? ಓಕೆ, ಪತ್ತೆ ಆಗ್ತಾ ಇರೋದು.
ಪತ್ತೆ ಇಲ್ಲಿ ಮಾತ್ರ ಆಗ್ತಾ ಇದೆ.
ಓಕೆ ಓಕೆ, ಆಯಿತು, ನೋಡ್ತೀನಿ ಅದು ಏನಾಗಿದೆ, ಆ ಸ್ಟ್ಯಾಟಿಸ್ಟಿಕ್ಸ್ ಎಲ್ಲೆಲ್ಲಾಗಿದೆ, ಯಾವ್ಯಾವ ಥರ ಕಳ್ಳತನ ಆಗಿದೆ, ಅದೊಂದು ಸ್ವಲ್ಪ ಅನಲೈಸ್ ಮಾಡಬೇಕಾಗುತ್ತೆ, ಮಾಡ್ತೀವಿ.
ಒಂಚೂರು ಇವ್ರದ್ದು ಲೈಫ್ ಸ್ಟೈಲ್ ಬಗ್ಗೆ ಏನಾದ್ರು ಮಾಹಿತಿ ಕೊಡಿ ಮೇಡಮ್. ಇವ್ರು ಯಾವ ತರ ಇವ್ರು ಇದು ಮಾಡಿದ್ರೆ, ಯಾಕಂದ್ರೆ ಮೂವತ್ತೆಂಟು ಪ್ರಕರಣ, ಇವ್ರು ಯಾವ ತರ ಏನು ಇದು ಮಾಡ್ತಿದ್ರು ಅಂತ.
ಇದನ್ನೇ ವೃತ್ತಿ ಮಾಡ್ಕೊಂಡಿದ್ದ ಅಂತ, ಎಷ್ಟು ವರ್ಷದಿಂದ ಏನು ಅಂತ?
ಹಾಂ, ಎಷ್ಟು ವರ್ಷದಿಂದ?
ಹನ್ನೊಂದು ವರ್ಷದಿಂದ ಏನೋ.
ಹನ್ನೊಂದು ವರ್ಷದಿಂದನೂ ಮಾಡ್ತಾ ಇರ್ತಾರೆ ಕಳ್ಳತನ.
ನಮ್ಮ ಬಸ್ ಸ್ಟ್ಯಾಂಡ್ಗಳಲ್ಲಿ ಕಳ್ಳತನ ಆಗ್ತಾ ಇರೋದು ಹತ್ತು ಪ್ರಕರಣಗಳಲ್ಲಿ ಒಂದೇ ಪ್ರಕರಣ ಸಿಕ್ಕು ಬಿದ್ದಿತ್ತು. ಇನ್ನೂ ಒಂಬತ್ತು ಪ್ರಕರಣ ಬಾಕಿ ಇತ್ತಲ್ಲ, ಅದೇನಾದ್ರು ಟ್ರೇಸ್ ಔಟ್ ಆಗಿದೆ?
ಇಲ್ಲ, ಟ್ರೇಸ್ ಔಟ್ ಆದಾಗ ನಾನೇ ತಿಳಿಸ್ತೀನಿ. ಇನ್ನೂ ಟ್ರೇಸ್ ಔಟ್ ಆಗಿಲ್ಲ. ಮೋರೋವರ್ ಏನೇನು ಪ್ರಕರಣ ಆಗಿದೆ ಅದು ಅನಲೈಸ್ ಮಾಡಬೇಕು, ಎಲ್ಲೆಲ್ಲಿ ಆಗಿದೆ ಮತ್ತು ಯಾವ ಸಮಯದಲ್ಲಿ ಆಗಿದೆ ಅದು ಸ್ವಲ್ಪ ಅನಲೈಸ್ ಮಾಡಿ ಹಂತ ಹಂತವಾಗಿ ನಾವು ಮಾಡ್ತೀವಿ ಖಂಡಿತ.